ಎಲ್ರಿಗೂ ನಮಸ್ಕಾರ. ನಾಳೆ ನವೆಂಬರ್ 17 ಭಾನುವಾರ ನಮ್ಮ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಸಂಘದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದರ ಕೊನೆಯ ಹಂತದ ನಮ್ಮ ತಯಾರಿಯನ್ನು Sathya Sagara News ಚಾನಲ್ನ ನನ್ನ ಗೆಳೆಯರು ತಮಗೆಲ್ಲರಿಗೂ ಕೂಡ ಕೊನೆಯ ಹಂತದ ನಮ್ಮ ತಯಾರಿಯನ್ನು ತಮ್ಮ ಮುಂದೆ ಇಡ್ತಾ ಇದ್ದಾರೆ. ನಾಳೆ ನಡೀತಾ ಇರ್ತಕ್ಕಂತಹ 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ವಿಶೇಷ ಕಾರ್ಯಕ್ರಮ, ಬೆಳ್ಳಿ ಭವನ ಉದ್ಘಾಟನಾ ಕಾರ್ಯಕ್ರಮದ ಕೊನೆಯ ಹಂತದ ತಯಾರಿಯನ್ನು ನಿಮ್ಮ ಮುಂದೆ ಉಣಬಡಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಸಾಗರದ ಮಹಾಜನತೆ, ತಾವೆಲ್ಲರೂ ಕೂಡ ನಾಳೆಯ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಕಾರ್ಯಕ್ರಮವನ್ನು ಚಂದಗಾಣಿಸ್ಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯೊಂದಿಗೆ ಕೊನೆಯ ಹಂತದ ನಮ್ಮ ತಯಾರಿಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ. ನಾಳೆ ನಡೀತಾ ಇರ್ತಕ್ಕಂಥ 25ನೇ ವರ್ಷದ ಬೆಳ್ಳಿ ಮಹೋತ್ಸವ, ನಮ್ಮ ಅಕ್ಷಯ ಸಾಗರ ಸೌಹಾರ್ದ ಸಹಕಾರಿ ಸಂಘದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಸಾಗರದ ವಿನೋಬ ನಗರದ ಸಣ್ಣ ಮನೆ ಬಡಾವಣೆಯಲ್ಲಿ, ಸಾಗರದ ಹಳೆ ಬಸ್ ಸ್ಟ್ಯಾಂಡು ಅಥವಾ.